Hi friends, welcome to my channel Gowtami simple tips. Friends, ನಾನಿವತ್ತು ನಿಮಗೆ ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿದ್ದೆ, ಹಲ್ಲು ಹುಳುಕಲ್ಲಲ್ಲಿ ಹೇಗೆ ಹುಳುಗಳನ್ನ ತೆಗೆಯೋದು, ಯಾವ ಕಾಯಿನ ಯಾವ ಗಿಡನ ಉಪಯೋಗಿಸ್ತಾರೆ ಇದಕ್ಕೆ ಅಂತ ಹೇಳಿಬಿಟ್ಟು ಆಲ್ರೆಡಿ ಪಾರ್ಟ್ 1 ವಿಡಿಯೋ ಹಾಕಿದ್ದೆ. ಇದು ಬಂದ್ಬಿಟ್ಟು ಪಾರ್ಟ್ 2. ಇದ್ರ ಬಗ್ಗೆ ನಾನು ತೋರಿಸೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿಕೊಂಡ್ರೆ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಷನ್ಗೆ ಬರ್ತಾ ಇರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಪಾರ್ಟ್ 1ನಲ್ಲಿ ಹಾಕಿದ್ದೆ ನಾನು ಯಾವ ಗಿಡ ಅದು ಯಾವ ಕಾಯಿಗಳಿಂದ ಹುಳುಗಳನ್ನು ತೆಗಿಬೋದು, ಹುಳುಗಳ ನೋವನ್ನು ಮಾಯ ಮಾಡ್ಬೋದು ಮತ್ತು ಹುಳ ಎಲ್ಲ ನಾಶ ಮಾಡ್ಬೋದು ಅನ್ನೋದನ್ನು ಹಾಕಿದ್ದೀನಿ. ಇದೇ ಕಾಯಿಗಳು ನೋಡ್ತಾ ಇರ್ಬೋದು ನೀವು. ಇದರ ಹೆಸರು ಬಂದುಬಿಟ್ಟು ಮುಳ್ಳು ಬದನೆಕಾಯಿ ಅಂತ ಕರೀತಾರೆ, ರಾಮ ಮುಳ್ಳು ಬದನೆಕಾಯಿ ಅಂತ ಕರೀತಾರೆ. ತೆಲುಗು ಅಲ್ಲಿನೂ ವಂಕಾಯಿ, ಮುಳ್ಳು ವಂಕಾಯಿ ಅಂತ ಕರೀತಾರೆ, ರಾಮ ಮುಳ್ಳು ವಂಕಾಯಿ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಅದರ ಹೆಸರು ಅಷ್ಟು ನನಗೆ ಗೊತ್ತಿಲ್ಲ. ಯಾರಾದರೂ ಗೊತ್ತಿರೋರು ಇದ್ದರೆ ನೀವು ಬೇಕಾದ್ರೆ ಕಮೆಂಟಲ್ಲಿ ತಿಳಿಸ್ಬೋದು. ಇದರಿಂದ ನಮ್ಮ ಹಲ್ಲು ನೋವು ಶಾಶ್ವತವಾಗಿ ಪರಿಹಾರ ಮಾಡ್ಬೋದು ಈ ಬೀಜಗಳಿಂದ, ಈ ಒಂದು ಕಾಯಿಗಳ ಬೀಜಗಳಿಂದ. ನೋಡಿ, ಇದನ್ನು ಕಟ್ ಮಾಡಿ ಇಟ್ಕೊಂಡು ನಾನು ಆ ಬೀಜಗಳನ್ನ ಒಣಗೋದಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೀನಿ. ಇದರಲ್ಲಿ ಅಂದರೆ ತುಂಬ ಹಣ್ಣಾಗಿದ ಮೇಲೂ ಕೂಡ ಇದನ್ನು ನಾವು ಬೀಜಗಳು ತಗೋಬೋದು. ಹಸಿದಾಗಿದ್ದರೂ ಸ್ವಲ್ಪ ಬಲ್ತಿದ್ರೆ ಬೀಜಗಳನ್ನು ಸಪ್ರೇಟಾಗಿ ತೆಗೆದು ಈ ಥರ ಇಟ್ಕೋತಾ ಇದ್ದೀನಿ ನಾನು. ಆ ವಿಡಿಯೋ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಖಂಡಿತ ಹೇಗೆ ಹುಳುಗಳನ್ನ ತೆಗಿತೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಲೈವಲ್ಲಿ ತೋರಿಸಿದ್ದೀನಿ. ಇದು ಹಳೆ ಕಾಲದಿಂದ ಕೂಡ ನಮ್ಮಪ್ಪ, ನಮ್ಮ ಅಜ್ಜಿ ತಾತ ಕಾಲದಿಂದ ಕೂಡ ಮಾಡಿರೋ ಅಂಥದ್ದು. ಅವರು ಹೇಳಿ ನಮ್ಮಪ್ಪ ಹೇಳಿದ್ದಕ್ಕೆ ನಾವು ಕೂಡ ಮಾಡಿದ್ದು. ನೋಡಿ, ಈ ಥರ ಕಟ್ ಮಾಡಿ ಬೀಜಗಳನ್ನ ತೆಗಿತೀನಿ ನಾನು. ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಎಲ್ಲ ಶೇರ್ ಮಾಡಿದ್ದೀನಿ. ಇವಾಗ ನಾನು ಹುಳುಗಳನ್ನ ಹೇಗೆ ಆಚೆ ತೆಗಿತೀವಿ ಅನ್ನೋದನ್ನ ಕೂಡ ತೋರಿಸ್ತೀನಿ. ನೀವು ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿದ್ರೆ ನಿಮಗೆ ಲೈವಲ್ಲೇ ಎಲ್ಲ ಗೊತ್ತಾಗುತ್ತೆ. ನೀವು ಕೂಡ ನೋಡ್ಬೋದು ಫ್ರೆಂಡ್ಸ್, ಖಂಡಿತ ಇದರಲ್ಲಿ ನಿಮಗೆ ನೋಡ್ಬೋದು. ಈ ಬೀಜಗಳು ನೋಡಿ, ಈ ಥರ ಬೀಜಗಳು ತೆಗಿತಾ ಇದ್ದೀವಿ ಕಟ್ ಮಾಡಿ. ಇದು ಆಯುರ್ವೇದಿಕ್, ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಆಯುರ್ವೇದಿಕ್ ಆಗಿರೋದ್ರಿಂದ, ಮನೆ ಮದ್ದು ಆಗಿರೋದ್ರಿಂದ. ನೋಡಿ, ಈ ಥರ ಬೀಜಗಳು ನಾನು ಇದು ಹಸಿ ಬೀಜಗಳನ್ನ ಬಿಸಿಲಿಗೆ ಹಾಕ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡು ಮತ್ತು ಒಣಗಿರುವಂಥ ಬೀಜಗಳು ಕೂಡ ತಗೊಂಡು ಬಂದಿದ್ದರು, ಅದು ಕೂಡ ಸೈಡ್ಗೆ ಹಾಕಿ ಇಟ್ಟಿದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ನೀವು. ಈ ಬೀಜಗಳು ನೀವು ಎರಡರಲ್ಲಿ ಯಾವುದಾದ್ರೂ ಕೂಡ ತಗೋಬೋದು. ಇದು ಬಂದ್ಬಿಟ್ಟು ತುಪ್ಪ ಕೂಡ ಬೇಕಾಗತ್ತೆ. ನಾವು ಏನು ಹಲ್ಲುಗಳಲ್ಲಿ ಹುಳುಗಳ ತೆಗೆಯೋದಕ್ಕೆ, ಅಂದರೆ ಹಲ್ಲು ನೋವು ಕಡಿಮೆ ಆಗೋದಕ್ಕೆ ಕೂಡ ತೋರಿಸ್ತಾ ಇದ್ದೀನಲ್ಲ, ತುಪ್ಪ ಮತ್ತು ಈ ಥರ ಬೀಜಗಳನ್ನ ತಗೋತೀವಿ. ಹಾಗೆ ಒಂದು ನೀರು ಕೂಡ ತಗೋತೀನಿ. ಒಂದು ಬಟ್ಲಲ್ಲಿ ನೀರನ್ನ ತಗೊಂಡಿದ್ದೀನಿ, ಒಂದು ಪಾತ್ರೆಯಲ್ಲಿ. ಆ ಹುಳುಗಳು ಏನಾದರೂ ನಾವು ಇದ್ದರೆ ಆ ಹುಳುಗಳು ಅದರಲ್ಲಿ ಬೀಳುತ್ತೆ ನೀರಿನ ಮೇಲೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಇದು ತುಂಬ ಯೂಟ್ಯೂಬಲ್ಲೇ ಫಸ್ಟ್ ಅಂತ ನಾನು ಅನ್ಕೋತೀನಿ ನಾನು ಮಾಡ್ತಾ ಇರೋಂಥ ವಿಡಿಯೋ. ನನಗೆ ನಮ್ಮಪ್ಪ ಹೇಳಿದ್ದಕ್ಕೆ ನಾನು ಶೇರ್ ಮಾಡ್ತಾ ಇದ್ದೀನಿ, ನೀವು ಕೂಡ ನೋಡ್ಬೋದು. ಹಲ್ಲು ನೋವು ಮತ್ತು ಒಂದು ಮಿನಿಮಮ್ 10 ವರ್ಷ ಆದರೂ ಹಲ್ಲು ನೋವು ಬರೋದಿಲ್ಲ ಇದನ್ನು ನೀವು ಮಾಡಿದ್ರೆ. ಫಸ್ಟಿಗೆ ಏನು ಮಾಡಬೇಕು ಅಂದರೆ, ಒಂದು ಹಳೇದು ಮಚ್ಚು ಇರುತ್ತಲ್ಲ, ಆ ಮಚ್ಚುನ ನೀವು ಬಿಸಿಗೆ ಇಟ್ಕೋಬೇಕಾಗುತ್ತೆ. ಈ ಥರ ನೋಡಿ, ಈ ಥರ ಬೆಂಕಿ ಹಾಕ್ಬಿಟ್ಟು ಇಲ್ಲ ಸ್ಟವ್ ಮೇಲಾದರೂ ಇಟ್ಕೋಬೋದು. ಬಟ್ ತುಂಬ ಬಿಸಿ ಆಗಬೇಕು, ಜಾಸ್ತಿ ರೆಡ್ಗೆ ಬಿಸಿ ಆಗಬೇಕು. ಅದನ್ನು ನಾವು ಆಚೆ ಕಡೆ ಈ ಥರ ಬೆಂಕಿ ಹಾಕಿ ಅದರಲ್ಲಿ ಇಡ್ತಾ ಇದ್ದೀರಿ. ಹಳೇದು ತಗೊಳ್ಳಿ, ನಾವು ಯೂಸ್ ಮಾಡುವಂಥದ್ದು ತಗೋಬೇಡಿ, ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಹಳೇದು ನಾವು ಇದಕ್ಕೆ ಬಿಸಾಕಿರ್ತೀವಿ, ಹಳೆ ಮಚ್ಚು ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಈಗ ಒಂದು ಇದು ತೆಂಗಿನಕಾಯಿ ಚಿಪ್ಪು ಅಂತಾರಲ್ಲ, ಇದನ್ನು ತಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಹೋಲು ದೊಡ್ಡದಾಗಿ ಇಟ್ಕೊಂಡಿದ್ದೀವಿ. ಏಕೆ ಏನಕ್ಕೆ ಅನ್ನೋದು ಮುಂದೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಹೇಗೆ ಪ್ರೋಸೆಸ್ ನಾವು ಮಾಡ್ತೀವಿ ಅನ್ನೋದು ಕೂಡ. ಈ ಥರ ಚಿಪ್ಪು ಒಂದು ತಗೋಬೇಕು, ಮಚ್ಚು ಬಿಸಿಗೆ ಇಟ್ಕೋಬೇಕು. ಹಾಗೆ ಈ ಏನಿದು ನಾವು ಹಳ್ಳಿಗಳಲ್ಲಿ ಯೂಸ್ ಮಾಡ್ತಾರೆ ಇದನ್ನು, ಈ ಥರ ಹೊಗೆ ಊದೋದಕ್ಕೆ ಯೂಸ್ ಮಾಡ್ತಾರೆ. ಏನಾದರೂ ಬೆಂಕಿ ಹಾರೋದ್ರೆ ಊದೋದಕ್ಕೆ ಯೂಸ್ ಮಾಡ್ತೀವಿ ಇದನ್ನು. ಈ ಥರದೊಂದು ತಗೊಳ್ಳಿ ನೀವು, ಹಳ್ಳಿ ಕಡೆ ಸಿಗುತ್ತೆ, ಸಿಟಿಯಲ್ಲಿ ಅಷ್ಟು ಸಿಗೋದಿಲ್ಲ. ಇಲ್ಲ ಪೈಪ್ ಏನಾದರೂ ಪ್ಲಾಸ್ಟಿಕ್ ಪೈಪ್ ಇದ್ದರೂ ಕೂಡ ತಗೋಬೋದು ನೀವು. ಈಗ ನಾನು ಒಂದು ನೋಡಿ ಒಂದು ಇದರಲ್ಲಿ ಪಾತ್ರೆಯಲ್ಲಿ ನೀರು ತಗೊಂಡು ಅದರಲ್ಲಿ ಒಂದು ವಿಳೆದೆಲೆ ಹಾಕ್ತಾಯಿದ್ದೀನಿ. ಏನಕ್ಕೆ ವಿಳೆದೆಲೆ ಅಂದರೆ ಹುಳ ಏನಾದರೂ ಬಿದ್ದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀರಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಫಸ್ಟೆಲ್ಲ ನಮ್ಮ ಅಪ್ಪವರೆಲ್ಲ ಟ್ರೈ ಮಾಡಿದ್ದಾರೆ, ನಾನು ಮತ್ತು ನಮ್ಮ ಹಸ್ಬೆಂಡು ಟ್ರೈ ಮಾಡ್ತಾಯಿದ್ದೀವಿ. ಈಗ ಹಲ್ಲು ನೋವು ನನಗೂ ಕೂಡ ಇದೆ, ಅದರಿಂದ ನೋಡೋಣ, ಇದು ಎಕ್ಸ್ಪೆರಿಮೆಂಟ್ ಒಂದು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಬಟ್ ಇದು ಸಕ್ಸಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಬೀಜ ಎಲ್ಲ ಸೈಡ್ಗೆ ಇಟ್ಕೊಂಡಿದ್ದೀನಿ, ಏನೇನು ಬೇಕೆಲ್ಲ ತೊಗೊಂಡಿದ್ದೀನಿ. ಆ ಕಾಯಿಗಳದ್ದು ಬೀಜ ಇದು ನೋಡ್ತಾ ಇರ್ಬೋದು ನೀವು, ಮುಳ್ಳು ಬದನೆಕಾಯಿ ಅಂತ ಕರೀತಾರೆ. ಫಸ್ಟಿಗೆ ನಾವು ಆ ನೀರ ಮೇಲೆ ಸುಟ್ಟಿರೋಂಥ ಕೊಡಲಿ ಮಚ್ಚಿ ಏನಿರುತ್ತೆ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಬೀಜ ಹಾಕಿ ಸ್ವಲ್ಪ ತುಪ್ಪ ಹಾಕಿದ್ರೆ ಹೊಗೆ ಎಲ್ಲ ಆಚೆ ಬರುತ್ತೆ ನೋಡಿ ಈ ಥರ. ಆವಾಗ ಚಿಪ್ಪು ಇಟ್ಕೊಂಡು ಅದ್ರ ಮೇಲೆ ನಾವು ಹೊಗೆನ ತಗೋಬೇಕಾಗುತ್ತೆ ಒಳಗಡೆಗೆ. ನೋಡಿ ನಮ್ಮ ಹಸ್ಬೆಂಡ್ ಮಾಡ್ತಾ ಇದ್ದಾರಲ್ಲ, ಈ ಥರ ಒಳಗಡೆಗೆ ಆ ಹೊಗೆನ ತಗೋಬೇಕಾಗತ್ತೆ. ಆ ಹೊಗೆ ಒಳಗಡೆ ಹೋದರೆ ನಮಗೆ ಕೆಮ್ಮು ಬರುತ್ತೆ, ಆವಾಗ ಹುಳ ಅನ್ನೋದು ಆಚೆ ಬರುತ್ತೆ ಅಂತ ಹೇಳ್ತಾರೆ. ಬರ್ತಾ ಇದೆ ನೋಡ್ಬೋದು ನೀವು, ತೋರಿಸ್ತೀನಿ. ಅದು ಕೂಡ ಸ್ವಲ್ಪ ಕೆಮ್ಮು ಬರುತ್ತೆ, ಹೊಗೆ ನಾವು ಒಳಗಡೆಗೆ ಎಳ್ಕೋಬೇಕಾಗತ್ತೆ. ಹೊಗೆ ನೋಡು, ಆ ಬೀಜಗಳು ಹಾಕಿ ಬೀಜಗಳ ಮೇಲೆ ಸ್ವಲ್ಪ ತುಪ್ಪನ ಹಾಕಿದ್ರೆ ಬಿಸಿ ಇರುವಂಥ ಕೊಡಲಿ ಮೇಲೆ, ಬಿಸಿಗೆ ಇಟ್ಟಿರ್ತೀವಲ್ಲ ಆಲ್ರೆಡಿ ನಾವು ಸುಟ್ಕೊಂಡಿರ್ತೀವಿ ಕೊಡಲಿ, ಆ ಕೊಡಲಿ ಮೇಲೆ ಅಂದರೆ ಮಚ್ಚು ಅದ್ರ ಮೇಲೆ ನೋಡಿ ಹೋಗಿ ಹಾಕ್ತಾ ಇದ್ದರೆ ಬೀಜ ಸ್ವಲ್ಪ ಹಾಕಬೇಕು, ಸ್ವಲ್ಪ ತುಪ್ಪವನ್ನು ಹಾಕಬೇಕು. ಆವಾಗ ತುಪ್ಪ ಹಾಕಿದ್ರೆ ಹೊಗೆ ಬರುತ್ತೆ. ನೋಡ್ತಾ ಇರ್ಬೋದು ಪ್ರೋಸೆಸ್ ಹೇಗೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ನೀವು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ನೀರು ಇಟ್ಕೊಂಡು ಸ್ವಲ್ಪ ಒಂದು ಎಲೆಯನ್ನು ಹಾಕ್ಬಿಟ್ಟು, ಗ್ರೀನ್ ಎಲೆ ಇದ್ದರೆ ಅದರ ಮೇಲೆ ಹುಳ ಬಿದ್ದರೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿರೋದು. ಮತ್ತು ನಾವು ಸುಟ್ಕೊಂಡಿರುವಂಥ ಒಂದು ಕೊಡಲಿ ಅಥವಾ ಮಚ್ಚು ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅಂದರೆ ಆ ಬೀಜ ಏನಿರುತ್ತೆ ಆ ಮುಳ್ಳು ಬದನೆಕಾಯಿ ಬೀಜ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಅದ್ರ ಮೇಲೆ ಈ ಸಿಪ್ಪನ ಇಟ್ಟರೆ ಆ ಹೊಗೆ ನಾವೇ ಎಳ್ಕೋಬೇಕು. ಆ ಒಂದು ಊದೋ ಅಂತ ಏನಿರುತ್ತೆ ಪೈಪಲ್ಲಿ ನಾವು ಎಳ್ಕೋಬೇಕು ಹೊಗೆನ. ಸ್ವಲ್ಪ ಕೆಮ್ಮು ಬರ್ತಾ ಇರುತ್ತೆ ನೋಡ್ಬೋದು ನೀವು. ಆ ಹೊಗೆ ಎಲ್ಲ ನಮ್ಮ ಹಳ್ಳುಗಳಿಗೆ ಬಾಯೊಳಗೆ ಹೋಗಿ ಆ ಹೊಗೆಗೆ ಹುಳ ಸತ್ತೋಗುತ್ತೆ ಅಂತ ಹೇಳ್ತಾರೆ. ಮತ್ತು ಹುಳ ಆಚೆ ಬರುತ್ತೆ, ಹಾಗೆ ಹಲ್ಲು ನೋವು ನಿಮಗೆ ಪರ್ಮನೆಂಟಾಗಿ ಕ್ಲಿಯರ್ ಆಗುತ್ತೆ, ಹಲ್ಲು ನೋವೇ ಬರೋದಿಲ್ಲ ನಿಮಗೆ. ಆ ಥರ ಪ್ರೋಸೆಸ್ಸು ನೀವು ಆ ಹೊಗೆ ನಮಗೆ ಒಳಗಡೆ ಹೋಗಬೇಕು. ಒಂದು 5 ನಿಮಿಷ ನೀವು ಆ ಥರ ಮಾಡಿದ್ರೆ ನಿಮಗೆ ಪರ್ಮನೆಂಟಾಗಿ ನಿಮಗೆ ಹಲ್ಲು ನೋವು ಇರೋದಿಲ್ಲ. ಅಟ್ಲೀಸ್ಟ್ 15 ವರ್ಷ 10 ವರ್ಷ ಆದರೂ ನಿಮಗೆ ಹಲ್ಲು ನೋವು ಬರೋದೇ ಇಲ್ಲ ಈ ಥರ ಮಾಡಿದ್ರೆ. ಮತ್ತು ಹುಳ ಅನ್ನೋದು ಆಚೆ ಕೂಡ ಬರುತ್ತೆ, ನಿಮ್ಗೆ ತೋರಿಸ್ತೀನಿ ನಾನು.
ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ಕೂಡ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಮಾಡಿದ್ದು, ಅವ್ರಿಗೆ ನೋಡಿ ಅವರ ಬಾಯಲ್ಲಿ ಹುಳುಗಳು ಬಂದಿದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ವೈಟ್ ವೈಟ್ ಆಗಿದೆ ಹುಳುಗಳು. ಅದೇ ಹುಳುಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹುಳ ಅನ್ನೋದು ಒಳಗಡೆ ಬಾಯಿ ಹಲ್ಲು ನೋವು ಬರ್ದಿದ್ರೂ ಕೂಡ ನಿಮಗೆ ಹಲ್ಲುಗಳಲ್ಲಿ ಹುಳ ಅನ್ನೋದು ಇದ್ದೇ ಇರುತ್ತೆ ಅಂತೆ. ಹುಳುಗಳು ಆಚೆ ಬರುತ್ತೆ, ಸ್ವಲ್ಪ ಜನಕ್ಕೆ ಕಡಿಮೆ ಬರುತ್ತೆ, ಸ್ವಲ್ಪ ಜನಕ್ಕೆ ಜಾಸ್ತಿ ಬರುತ್ತೆ. ಹುಳ ನೋವು ಇದ್ದರೆ, ಹುಳ ಕಳ್ಳು ಹಲ್ಲು ಜಾಸ್ತಿ ಇದ್ದರೆ ಬರುತ್ತೆ. ನನಗೂ ಕೂಡ ನಾನು ಮಾಡ್ತೀನಿ, ನೋಡ್ಬೋದು, ಜಾಸ್ತಿ ಬರುತ್ತೆ ಹುಳ. ಮತ್ತು ಹಲ್ಲು ನೋವು ಕೂಡ ಅಷ್ಟೇ ಬರೋದಿಲ್ಲ. ನಾನು ಮಾಡಿದೆ, ನನಗೆ ಹಲ್ಲು ನೋವು ಕೂಡ ನಿಂತೋಗಿದೆ. ನನಗೆ ಡೈಲಿ ನೈಟ್ ಹಲ್ಲು ನೋವು ಬರ್ತಾಯಿತ್ತು, ಇವಾಗ ಕಡಿಮೆ ಆಗಿದೆ. ಅಂದರೆ ಹಲ್ಲು ನೋವೇ ಇಲ್ಲ ಇವಾಗ ನನಗೆ ಸದ್ಯಕ್ಕೆ. ನೋಡ್ಬೋದು ನೀವು ಹುಳ ನಾನು ಎತ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಇರುತ್ತೆ ಹುಳ, ವೈಟ್ ವೈಟ್ ಆಗಿ ಆಚೆ ಬಂದಿತ್ತು. ಇದು ಹುಳ ಅಂತ ನಾನು ಅಂದ್ಕೊಂಡಿದ್ದೀನಿ, ಹುಳುಗಳೇ ಇದು. ಮತ್ತು ಗೊತ್ತಾಗುತ್ತೆ ನಿಮಗೆ, ನೋಡ್ತಾ ಇರ್ಬೋದು ನೋಡಿ, ಈ ಥರ ಬರುತ್ತೆ ನಿಮಗೆ. ಅದು ಸತ್ತೋಗಿರುತ್ತೆ ಹುಳುಗಳು ಆಚೆ ಬಂದು ಈ ಥರ ವೈಟ್ ವೈಟ್ ಆಗಿ ನಮಗೆ ಕಾಣಿಸ್ತು ಅದು ಹುಳ. ನಾವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಅದಕ್ಕೆ ನಿಮಗೂ ಕೂಡ ಶೇರ್ ಮಾಡೋಣ, ನೀವು ಮಾಡಲಿ. ಹಳ್ಳಿ ಕಡೆ ಹೋದಾಗ ನೀವು ಕೂಡ ಟ್ರೈ ಮಾಡಿ, ಖಂಡಿತ ನಿಮಗೆ ಇದು ವರ್ಕ್ ಆಗತ್ತೆ. ಈ ಥರ ಬಂತು. ಆ ಹೊಗೆ ಎಲ್ಲ ಆಚೆ ಒಳಗಡೆ ಹೋದಾಗ ಹೊಗೆಗೆ ಹುಳಗಳೆಲ್ಲ ಸತ್ತೋಗಿ ಆಚೆ ಬಂದುಬಿಡುತ್ತೆ, ನಾಶ ಆಗಿಬಿಡುತ್ತೆ ಹುಳಗಳೆಲ್ಲ. ಹಾಗೆ ಹಲ್ಲು ನೋವು ಕೂಡ ನಿಮಗೆ ಪರ್ಮನೆಂಟಾಗಿ ಶಾಶ್ವತವಾಗಿ ನಿಮಗೆ ದೂರ ಆಗತ್ತೆ. ಹಲ್ಲು ನೋವು, ಹುಳುಕಲ್ಲು ನೋವು, ಹುಳುಕಲ್ಲು ಇದ್ದರೂ ಕೂಡ ನೋವು ಬರೋದಿಲ್ಲ. ಈ ಥರ ಪ್ರೋಸೆಸ್ನ ನೀವು ಮಾಡಿ, ಖಂಡಿತ ಇದು ಹೆಲ್ಪ್ ಆಗುತ್ತೆ. ಇದು ಲೈವ್ ವಿಡಿಯೋ, ಲೈವ್ ಪ್ರೋಸೆಸ್ಸಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಥರದ ಫೇಕ್ ಇಲ್ಲ, ಏನೂ ಇಲ್ಲ. ನೋಡ್ಬೋದು, ತುಂಬ ಜನಕ್ಕೆ ಇದು ರೀಚ್ ಆಗಲಿ ವಿಡಿಯೋ ಅಂತ ಹೆಲ್ಪ್ ಆಗುತ್ತೆ ತುಂಬ ಜನಕ್ಕೆ. ಈ ಒಂದು ದಿನಗಳಲ್ಲಿ ಹಲ್ಲು ನೋವುಗಳು ತುಂಬಾ ಇದೆ, ಎಲ್ಲರಿಗೂ ರೀಚ್ ಆಗಲಿ. ನೋಡ್ತಾ ಇರ್ಬೋದು ಪ್ರೋಸೆಸ್ ಹೆಂಗೆ ಮಾಡ್ತೀವಿ ಅಂತ ನೋಡ್ಕೊಂಡಿದ್ದೀರಲ್ವ, ನೀವು ಕೂಡ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಲ್ಲು ನೋವು ಅನ್ನೋದು ಕಡಿಮೆ ಆಗುತ್ತೆ, ಬರೋದಿಲ್ಲ. ಮತ್ತು ಹುಳುಗಳು ಕೂಡ ನಾಶ ಆಗುತ್ತೆ ಒಳಗಡೆ ಆ ಹೊಗೆಗೆ, ಆ ಹೊಗೆ ಏನಿರುತ್ತಲ್ವ ಆ ಹೊಗೆಗೆ. ನಮ್ಮ ಹಸ್ಬೆಂಡ್ ಒಂದೆರಡು ಸರಿ ಟ್ರೈ ಮಾಡಿದ್ರು, ನಾನು ಕೂಡ ಒಂದೆರಡು ಸರಿ ಟ್ರೈ ಮಾಡಿದೆ. ನಾನು ಟ್ರೈ ಮಾಡೋದು ಕೂಡ ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡ್ದಿರ ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಪ್ರೋಸೆಸ್ ಹೇಗಿರುತ್ತೆ, ಹೇಗೆ ಮಾಡ್ತಾರೆ, ಇದು ಹೇಗೆ ನಾವು ತಡೆಗಟ್ಬೋದು, ಹುಳುಕಲ್ಲು ನೋವು ಮತ್ತು ಹುಳುಗಳನ್ನು ನಾಶ ಮಾಡ್ಬೋದು ಅನ್ನೋದನ್ನು ನೀವು ನೋಡ್ಬೋದು. ಖಂಡಿತ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಹೊಗೆ ಸ್ವಲ್ಪ ಘಾಟು ಘಾಟಾಗಿರುತ್ತೆ, ಕೆಮ್ಮು ಜಾಸ್ತಿ ಬರುತ್ತೆ, ಪರವಾಗಿಲ್ಲ, ನಮ್ಮ ಒಳ್ಳೆಯದಕ್ಕೆ ಅಲ್ವಾ. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ, ಇದು ಆಯುರ್ವೇದಿಕ್ ಅಲ್ವಾ, ಅದಕ್ಕೆ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ ಇದರಿಂದ. ಟ್ರೈ ಮಾಡಿ, ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಹಲ್ಲು ನೋವಿರೋರಿಗೆ, ಹುಳುಕಲ್ಲು ನೋವಿರೋರಿಗೆ ಹುಳುಗಳು ನಾಶ ಆಗುತ್ತೆ. ನೋಡ್ತಾ ಇರ್ಬೋದು, ವೈಟ್ ವೈಟ್ ಆಗಿ ಬಂದಿದೆ ಇಲ್ಲಿ ಹುಳ ಅನ್ನೋದು. ನಾವು ಕೂಡ ನೋಡಿದ್ವಿ, ಪ್ರತ್ಯಕ್ಷವಾಗಿ ನೋಡಿರೋದು, ನಾವು ಮಾಡಿರೋದು. ಖಂಡಿತ ಇದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಒಂದು ಹಣ್ಣುಗಳ ಬೀಜಗಳಿಂದ ನಿಮಗೆ ಇಲ್ಲಿ ಗೊತ್ತಾಗತ್ತೆ. ನೋಡಿ, ತೋರಿಸ್ತಾ ಇರ್ಬೋದು, ವೈಟ್ ವೈಟ್ ಆಗಿ ಕಾಣಿಸ್ತಾ ಇರುತ್ತೆ ಅಂತ ಅನ್ಕೋತೀನಿ. ಇನ್ನು ಮುಂದಕ್ಕೆ ತೋರಿಸ್ತೀನಿ ನಾನು. ನಾನು ಕೂಡ ಇವಾಗ ಟ್ರೈ ಮಾಡ್ತೀನಿ ನೋಡಿ, ನಾನು ಟ್ರೈ ಮಾಡ್ತಾ ಇದ್ದೀನಿ ಇವಾಗ.
ನಾನು ಹಾಕ್ತಾಯಿದ್ದೀನಿ. ನನಗೂ ಕೂಡ ಹಲ್ಲು ನೋವಿತ್ತು, ಒಂದು ಹಲ್ಲು ಉಳ್ಕಲ್ಲು ಇದೆ ನನಗೆ. ನಾನು ಕೂಡ ಅದೇ ಪ್ರೋಸೆಸ್ ಸೇಮ್, ಬಿಸಿ ಆಗಿರುವಂತಹ ಕೊಡಲಿನ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಬೀಜಗಳನ್ನು ಹಾಕಿ, ಆ ಮುಳ್ಳು ಬದನೆಕಾಯಿ ಬೀಜಗಳನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿದ್ರೆ ಹೊಗೆ ಅನ್ನೋದು ಆಚೆ ಬರುತ್ತೆ. ಆವಾಗ ಚಿಪ್ಪು ಏನು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಚಿಪ್ಪು ಅದ್ರ ಮೇಲೆ ಇಟ್ಟು ಹೊಗೆನ ನಾವು ಎಳ್ಕೋಬೇಕು ಪೈಪಲ್ಲಿ, ಕಬ್ಬಿಣದ ಪೈಪ್ ಅದು. ಮತ್ತು ಈ ಪ್ಲಾಸ್ಟಿಕ್ ಪೈಪ್ ಇದ್ದರೂ ಕೂಡ, ಇವೆಲ್ಲ ಇಲ್ಲದೇ ಇದ್ದರೂ ಕೂಡ ನೀವು ಬೇರೆ ಈ ಥರ ಮಾಡ್ಕೋಬೋದು. ಆ ಹೊಗೆನ ಒಳಗಡೆ ಹೋಗಬೇಕು, ಆ ಹೊಗೆ ಅನ್ನೋದು. ಆ ಹೊಗೆಗೆ ಹುಳುಗಳೆಲ್ಲ ಸತ್ತೋಗುತ್ತೆ, ಹಲ್ಲು ನೋವು ಮಾಯ ಆಗುತ್ತೆ. ಹುಳು ಇಲ್ಲ ಅಂದರೆ ಹಲ್ಲು ನೋವು ಮಾಯ ಆಗೇ ಆಗುತ್ತಲ್ವ, ಹಲ್ಲು ನೋವು ಕಡಿಮೆ ಆಗುತ್ತೆ. ಈ ಥರ ನಾನು ಕೂಡ ಮಾಡಿದೆ, ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಮಾಡಿದ್ವಿ ನಾವು. ಮತ್ತು ನಮ್ಮ ಅಪ್ಪನೂ ಮಾಡಿದ್ರು, ಆ ವಿಡಿಯೋ ನಾನೇನು ಶೂಟ್ ಮಾಡಿಲ್ಲ. ಮೂರು ಜನ ಕೂಡ ಮಾಡಿ ಅವರು ನೋಡಿದಾಗ ಅವ್ರಿಗೂ ಕೂಡ ಆಶ್ಚರ್ಯ ಆಯಿತು, ಈ ಥರ ಹುಳುಗಳೆಲ್ಲ ಆಚೆ ಬರುತ್ತಾ ಅಂತ. ಖಂಡಿತ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಇದು. ನೀವು ಕೂಡ ಖಂಡಿತ ಟ್ರೈ ಮಾಡಲೇಬೇಕು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ಥರ ಇನ್ನೂ ಒರಿಜಿನಲ್ ಲೈವ್ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಇದೆಲ್ಲ ಇವ್ರಿಗೆ ನೋಡಿದವರು ಎಲ್ಲರೂ ಕೂಡ ಕಮೆಂಟಲ್ಲಿ ನಿಮಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ನನಗೆ ತಿಳಿಸಿ. ನೀವು ಕೂಡ ಟ್ರೈ ಮಾಡಿ. ಇದು ರಿಯಲ್ ಆ ವಿಡಿಯೋ, ಲೈವ್ ಅಲ್ಲಿ ನಾವು ತೋರಿಸ್ತಾ ಇರುವಂಥ ವಿಡಿಯೋ, ಯಾವುದೇ ಥರದ ಫೇಕ್ ಏನೂ ಇಲ್ಲ. ನಮಗೆ ಅನಿಸಿದ್ದು ನಮಗೆ ಓಕೆ, ಇದು ಒರಿಜಿನಲ್ ಅನಿಸಿದ್ದಕ್ಕೆ ನಾವು ಮಾಡಿ ನಿಮಗೆ ತೋರಿಸ್ತಾ ಇರೋದು. 4 ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಖಂಡಿತ ನಿಮಗಿದು ಹೆಲ್ಪ್ ಆಗೇ ಆಗತ್ತೆ. ನಾನು ಕೂಡ ನೋಡಿ ಇವಾಗ ನಾನು ಟ್ರೈ ಮಾಡ್ತಾ ಇದ್ದೀನಿ, ನಾನು ಹೇಳ್ಕೊತಾ ಇದ್ದೀನಿ. ಆ ಏನು ಹೊಗೆ ಇರುತ್ತೆ ಅದೆಲ್ಲ ಕೂಡ, ಕೆಮ್ಮು ಸ್ವಲ್ಪ ಜಾಸ್ತಿ ಬರುತ್ತೆ ಆ ಹೊಗೆ ಒಳಗಡೆ ಹೋದಾಗ. ಹುಳುಗಳೆಲ್ಲ ಜಾಸ್ತಿ ಹಲ್ಲು ನೋವಿರೋರಿಗೆ ಜಾಸ್ತಿ ಬರುತ್ತೆ. ನೋಡ್ಬೋದು, ನೋಡು ಇವಾಗ ನೀವೇ ನೋಡ್ಬೋದು, ವೈಟ್ ವೈಟಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಅದೇ ಹುಳುಗಳು ಖಂಡಿತ ಆ ಹುಳುಗಳೆಲ್ಲ ಆಚೆ ಅನ್ನೋದು ಬರುತ್ತೆ. ಯಾರಿಗೂ ಕೂಡ ನಂಬೋದಕ್ಕೆ ಆಗೋದಿಲ್ಲ ಇದು, ಬಟ್ ಇದು ರಿಯಲ್ ಅಂತ ನಾನು ಹೇಳ್ತೀನಿ. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಹುಳುಗಳು ನೋಡ್ತಾ ಇರ್ಬೋದು, ವೈಟ್ ವೈಟ್ ಆಗಿ ಬರುತ್ತೆ, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಸ್ಕಿಪ್ ಮಾಡಿದ್ರೆ ಲಾಸ್ಟ್ವರೆಗೂ ನೋಡಿದ್ರೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಆಯುರ್ವೇದಿಕ್, ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಹಲ್ಲುಗಳೆಲ್ಲ ತೆಗೆಸೋ ಬದಲು ಈ ಒಂದು ಕೆಲಸವನ್ನು ಮಾಡಿ ನಿಮಗೆ ಹೆಲ್ಪ್ ಆಗುತ್ತೆ ಖಂಡಿತ. ವಿಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಕಮೆಂಟಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you friends, take care, bye.